ಬಂಗಾರಪೇಟೆ ತಾಲ್ಲೂಕು ಒಕ್ಕಲಿಗರ ಸಂಘದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಕಾರ್ಯಕ್ರಮಕ್ಕೆ ಶ್ರೀ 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 ಮಂಗಳಾನಂದನಾಥ ಸ್ವಾಮೀಜಿ ಪಟ್ಟಣದ ಕೆಂಪೇಗೌಡರ ವೃತ್ತದಲ್ಲಿರುವ ಕೆಂಪೇಗೌಡರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಚಾಲನೆ ನೀಡಿದರು. ಸ್ವಾಮೀಜಿ ರವರು ಮಾತನಾಡಿ, ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಯಾವುದೇ ನೀರಿನ ಮೂಲ ಇಲ್ಲದಿರುವುದರಿಂದ ಶುದ್ಧ ನೀರು ಒದಗಿಸಲು ಸರ್ಕಾರಕ್ಕೆ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳಾದ ಡಾ. ಸಿಎನ್ ಅಶ್ವಥ್ ನಾರಾಯಣ್, ಕೋಲಾರ ಕ್ಷೇತ್ರದ ಸಂಸದ ಎಂ ಮಲ್ಲೇಶ್ ಬಾಬು, ಮಾಜಿ ಸಂಸದರಾದ ಮುನಿಸ್ವಾಮಿ, ಇಂಚರ ಗೋವಿಂದರಾಜ್, ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಶಿವಕುಮಾರ್, ಮೆಡಿಕಲ್ ಪ್ರಕಾಶ್ ಉಪಸ್ಥಿತರಿದ್ದರು. 515ನೇ ಕೆಂಪೇಗೌಡರ ಜಯಂತ್ಯೋತ್ಸವದ ಪ್ರಯುಕ್ತ ತಾಲೂಕಿನಾದ್ಯಂತ 60ಕ್ಕೂ ಹೆಚ್ಚು ಪುಷ್ಪ ಪಲ್ಲಕ್ಕಿಗಳು, ಚಿಲಿಪಿಲಿ ಗೊಂಬೆ, ವೀರಗಾಸೆ, ಕುದುರೆ ಸವಾರಿ, ಹುಲಿವೇಷ, ಇನ್ನೂ ಅನೇಕ ಕಲಾತಂಡಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತ್ತು. ಯಾವುದೇ ಅಹಿತಕರ ಘಟನೆ ನಡೆಯದೆ ಜಯಂತಿ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು.
ಮತ್ತು ಪೂಜ್ಯರ ಆಶೀರ್ವಾದ ಇದ್ದರೆ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸೌಂಡಿಲ್ಲ ಸರಿಯಾಗಿ. ನಾಡಪ್ರಭು ಕೆಂಪೇಗೌಡರಿಗೆ. ಈ ದಿನ ಏನು ನಾವು ಬಂಗಾರಪೇಟೆ ತಾಲೂಕಿನಲ್ಲಿ ವಿಶೇಷವಾಗಿ ಕೆಂಪೇಗೌಡ ದೇವರ 515ನೇ ಜನ್ಮದಿನೋತ್ಸವವನ್ನ ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಶಿವಕುಮಾರನವರೇ, ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರ್ತಕ್ಕಂಥ ಸ್ವಾಮೀಜಿಯವರಿಗೆ, ಮತ್ತೆ ನಮ್ಮ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಇವತ್ತು ಕೆಂಪೇಗೌಡರವರ ಪ್ರತಿಮೆ ಅನಾವರಣ ಆಗಿದೆ ಅಂದ್ರೆ ಅದಕ್ಕೆ ಕಾರಣಕರ್ತರು ಆದಂತಹ ಅವರಲ್ಲಿ ಒಬ್ಬರಾದಂತಹ ಅಶ್ವತ್ಥನಾರಾಯಣವರು, ಮಾಜಿ ಉಪಮುಖ್ಯಮಂತ್ರಿಗಳು, ಶಾಸಕರು, ನಮ್ಮೆಲ್ಲರ ನಾಯಕರು, ಮತ್ತೆ ಈಗ ಸದ್ಯಕ್ಕೆ ಇದೇ ತರನೇ ಇರಲಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ರಾಜಕಾರಣಿಗಳು ನಾಡಪ್ರಭು ಕೆಂಪೇಗೌಡರನ್ನ ನೆನ್ಸ್ಕೊಳ್ದೆ ಇರಕ್ ಸಾಧ್ಯನೇ ಇಲ್ಲ. ಇವತ್ತು ದೇಶ ವಿದೇಶಗಳಲ್ಲಿ ಬೆಂಗಳೂರು ಅಂತ ಹೇಳ್ತಾರಂದ್ರೆ ನಾಡಪ್ರಭು ಕೆಂಪೇಗೌಡಜಿಯವರು ಇಲ್ಲ ಅಂದಿದ್ರೆ ಬೆಂಗಳೂರಿನ ಯಾರು ನೆನ್ಸ್ಕೊತಾನೆ ಇರಲಿಲ್ಲ. ಅದಕ್ಕೋಸ್ಕರ ನಾಡಪ್ರಭು ಕೆಂಪೇಗೌಡರು ನಮಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಎಲ್ಲ ಕಮ್ಯುನಿಟಿಗೂ ಅನುಕೂಲ ಆಗ್ಬೇಕಂತ ಹೇಳಿ ಇವತ್ತು ನೀವು ನೋಡಿದಿರಿ, ಗಾಣಿಗರ ಬೀದಿ ಇರ್ಬೋದು, ಜಟ್ ಬೀದಿ ಇರ್ಬೋದು, ಎಲ್ಲ ಜನಾಂಗ BVK Iyengar ರಸ್ತೆಗಳು, ಇವೆಲ್ಲ ರಸ್ತೆಗಳನ್ನ ಎಲ್ಲ ತಿಗಡಪೇಟೆ, ಚಿಕ್ಕಪೇಟೆ, ಬಳೆಪೇಟೆ ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು ನಾಡಪ್ರಭು ಕೆಂಪೇಗೌಡರು. ಇವತ್ತೇನು ನಾವು ಮೆಜೆಸ್ಟಿಕ್ ಬಸ್ ನಿಲ್ದಾಣ ಇದ್ರು ಅದಕ್ಕೆ ಹಿಂದೆ ಹೆಸರು ಕೆಂಪಾಂಬುದಿ ಕೆರೆ ಅಂತ ಹೇಳ್ಬಿಟ್ಟೇಳಿ. ಅದು ನಾಡಪ್ರಭು ಕೆಂಪೇಗೌಡರು ಸೇರಿರ್ತಕ್ಕಂಥದ್ದು. ಅವರ ಜೀವನವನ್ನೇ ಬೆಂಗಳೂರು ಮತ್ತೆ ನಾಡಿನ ನಿರ್ಮಾಣಕ್ಕೋಸ್ಕರ ಮುಡುಪಾಗಿಟ್ಟಿದ್ದಾರೆ.
ಪದಾಧಿಕಾರಿಗಳೇ, ಆದ್ಮೇಲೆ ನಿಮ್ಮ ಹೆಚ್ಚಿನ ಸಮಯ ತಗೊಳ್ಳಲ್ಲ. ಏನೊಂದು ನಾಡಪ್ರಭು ಕೆಂಪೇಗೌಡರು, ಕೆಂಪೇಗೌಡರ ಹೆಸರು ಹೇಳಿದ ತಕ್ಷಣ ನಮ್ಮ ಮನಸ್ಸಿನಲ್ಲಿ, ದೇಹದಲ್ಲಿ ಸಂಚಲನ ಮೂಡಿಸುತ್ತೆ, ಸಂಚಲನ ಮೂಡಿಸುತ್ತೆ. ನಮ್ಗಿದಕ್ಕೂ ಸ್ಫೂರ್ತಿದಾಯಕವಾಗಿರುವಂತಹ ಮಹಾನ್ ವ್ಯಕ್ತಿನೇ ನಾಡಪ್ರಭು ಕೆಂಪೇಗೌಡರು. ನಮಗೂ ಅಷ್ಟೇ, ನಾನು ಆ ಕಡೆ ಸಭೆಯಲ್ಲಿದ್ದಂಥ ವ್ಯಕ್ತಿ, ನಾವು ವೇದಿಕೆಯಲ್ಲಿ ನಾವು ಬರ್ತೀವಿ ಅಂತ ನಾನೇನು ಅನ್ಕೊಂಡಿರ್ಲಿಲ್ಲ. ಇವತ್ತು ನಾಡಪ್ರಭು ಕೆಂಪೇಗೌಡರ ಸೇವೆಯನ್ನು ಸಲ್ಲಿಸಲಿಕ್ಕೆ, ಅವರ ಕೀರ್ತಿ, ಅವರ ಸಾಧನೆ, ಅವರಿಗೆ ಗೌರವ ಸಲ್ಲಿಸುವಂತ ಅವಕಾಶಗಳು ಚುನಾಯಿತ ಪ್ರತಿನಿಧಿಗಳಾಗಿ ಸರ್ಕಾರದ ಒಂದು ಜವಾಬ್ದಾರಿಯನ್ನು ಹೊತ್ತು ಕೆಲಸ ಮಾಡುವಂತ ಭಾಗ್ಯ ನಮಗೆಲ್ಲ ಸಿಕ್ಕಿದೆ. ಆ ಒಂದು ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ ಅವರು ಮಾಡುವಂತ ಕೆಲಸಗಳು, ಅವ್ರು ಯಾವ ರೀತಿ ಕೆಲಸಗಳನ್ನ ಜನಪರವಾಗಿ ಮಾಡಿದ್ರು, ಆ ಜನಪರವಾಗಿ ಮಾಡುವಂತ ಕೆಲಸಗಳನ್ನ ಪ್ರತಿಯೊಬ್ಬ ನಾಡಪ್ರಭು ಕೆಂಪೇಗೌಡರ ಅಭಿಮಾನಿಗಳು ತಮ್ಮ ಜೀವನದಲ್ಲಿ ಅವರು ಸಹ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಸ್ಫೂರ್ತಿನ ಪಡೆಯ ಇವತ್ತು ಈ ಸಭಾಂಗಣ ನಾಡಪ್ರಭು ಕೆಂಪೇಗೌಡರ ಹೆಸರಲ್ಲಿ ನಾಮಕರಣ ಆಗಿರುವಂತಹ ಒಂದು ಸಭಾಂಗಣ. ಹಾಗಾಗಿ ಇವತ್ತು ನಮ್ಮ ಮಕ್ಕಳಿಗೆ ಏನ್ ಹೇಳ್ತೀವಿ, ನಮಗೇನ್ ತಿಳಿಸ್ಕೋತೀವಿ, ನಾವೇನ್ ಸಂದೇಶ ತಗೊಂಡು ಹೋಗ್ತೀವಿ, ಅಸಹಾಯಕರಾಗಿ.